Bengaluru, ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಈ ದಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಸ್ಕೃತಿಯ ಹೊಳೆ ಹರಿದು ಹೋದಂತಹ ದಿನ. ಕಲೆ, ಕಾವ್ಯ, ನೃತ್ಯದ ಕನಸು ಒಂದೇ ವೇದಿಕೆಯಲ್ಲಿ ಅರಳಿದ ಕ್ಷಣ. ಶಿವಲೀಲಾ ಕಲ್ಚರಲ್ ಮತ್ತು ಚಾರಿಟೇಬಲ್ ಟ್ರಸ್ಟ್ನಿಂದ ಗಂಧದ ನಾಡಿನ ಗತವೈಭವವನ್ನು ಜೀವಂತಗೊಳಿಸುವ ಅದ್ಭುತ ನೃತ್ಯರೂಪಕ ಸಿರಿಗನ್ನಡಂ ಗೆಲ್ಗೆ ಕಾರ್ಯಕ್ರಮವನ್ನು ನಟ ಶ್ರೀನಾಥ್ ರವರು, ಅಧ್ಯಕ್ಷೆ ಶ್ರೀಮತಿ ಎಂ ಎಸ್ ಶಾಂತಲರವರು, ಕಾರ್ಯದರ್ಶಿ ಪರಿಮಳ ಎಸ್ ರವರು ಮತ್ತು ಗಾಯಕಿ ಲಕ್ಷ್ಮೀ ನಾಗರಾಜ್ ರವರು, ಶ್ರೀಮತಿ ರಾಣಿ ಸತೀಶ್ ರವರು ದೀಪ ಬೆಳಗಿಸಿ ಉದ್ಘಾಟಿಸಿ ಕಲೆಗಳ ಬೆಳಕನ್ನು ಮತ್ತಷ್ಟು ಪ್ರಕಾಶಗೊಳಿಸಿದರು. Bengaluru, ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಈ ದಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಸ್ಕೃತಿಯ ಹೊಳೆ ಹರಿದು ಹೋದಂತಹ ದಿನ. ಕಲೆ, ಕಾವ್ಯ, ನೃತ್ಯದ ಕನಸು ಒಂದೇ ವೇದಿಕೆಯಲ್ಲಿ ಅರಳಿದ ಕ್ಷಣ. ಶಿವಲೀಲಾ ಕಲ್ಚರಲ್ ಮತ್ತು ಚಾರಿಟೇಬಲ್ ಟ್ರಸ್ಟ್ನಿಂದ ಗಂಧದ ನಾಡಿನ ಗತವೈಭವವನ್ನು ಜೀವಂತಗೊಳಿಸುವ ಅದ್ಭುತ ನೃತ್ಯರೂಪಕ ಸಿರಿಗನ್ನಡಂ ಗೆಲ್ಗೆ. ಶಿವಲೀಲಾ ಟ್ರಸ್ಟ್ನ ಈ ನೃತ್ಯಯಾನ ಕೇವಲ ಕಲಾ ಪ್ರದರ್ಶನವಲ್ಲ, ನಮ್ಮ ನಾಡಿನ ಆತ್ಮದ ಆಭರಣ.
ಕನ್ನಡ ಕುಲಕೋಟಿಗೆ ನಮ್ಮ Shivaleela cultural and charitable trust ವತಿಯಿಂದ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ರಾಜ್ಯೋತ್ಸವದ ಶುಭಾಶಯಗಳು ಕೂಡ. ಜೈ ಭುವನೇಶ್ವರಿ. ಹಾಂ, ನಮ್ಮ ಸಂಸ್ಥೆ ಪ್ರಾರಂಭದ ಹೇಳಬೇಕಾ? ನಮ್ಮ ಸಂಸ್ಥೆ ನಮ್ಮ ಸಂಸ್ಥೆ ಪ್ರಾರಂಭವಾಗಿ ಎರಡು ಸಾವಿರದ ಹದಿಮೂರರಲ್ಲಿ ನೃತ್ಯ ಶಾಲೆಯನ್ನು ನಾವು ಪ್ರಾರಂಭ ಮಾಡಿದ್ವಿ, ನೃತ್ಯ ಸಂಗೀತ. ಎರಡು ಸಾವಿರದ ಹದಿನಾಲ್ಕರಲ್ಲಿ Shivaleela cultural and charitable trust ಅಂತ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ಇವತ್ತಿನವರೆಗೂ ನಮ್ಮಲ್ಲಿ ಕಲಾವಿದರು ಒಂದು ಹಂಡ್ರೆಡ್ ಕಲಾವಿದರಿದ್ದಾರೆ ನಮ್ಮ ಸಂಸ್ಥೆಯಲ್ಲಿ. ಮಕ್ಕಳು ಕೂಡ ಒಂದು ಅರವತ್ತು ಎಪ್ಪತ್ತು ಜನ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ.
ಬಡ ಮಕ್ಕಳಿಗೆ ಉಚಿತವಾಗಿ ನೃತ್ಯ ಸಂಗೀತವನ್ನು ತರಬೇತಿ ಕೊಡ್ತಾ ಇದ್ದೀವಿ. ಅನೇಕ ಯೋಜನೆಗಳನ್ನು ಕೂಡ ನಾವೆಲ್ಲ ಹಾಕ್ಕೊಂಡಿದ್ದೀವಿ. ನೃತ್ಯ ರೂಪಕಗಳನ್ನು ನಾವು ಕೊಟ್ಟಿದ್ದೀವಿ. ಅದು ಒಂದು ಹಿಸ್ಟಾರಿಕಲ್ ಆಗಿರ್ಬೋದು, ಜೈ ಜಗನ್ಮಾತೆ, ಆಮೇಲೆ ಜಾನಪದ ಕೂಡ ಜಾನಪದ ಕೂಡ ನಾವು ಬಹಳ ಮಹತ್ವವನ್ನು ಕೊಟ್ಟು ಜಾನಪದ ಶೈಲಿನಲ್ಲಿ ಒಳ್ಳೊಳ್ಳೆಯ ವಿದ್ವಾಂಸರ ಸಂಗೀತ ನಿರ್ದೇಶಕರಿಂದ ನಾವು ಸಂಗೀತ ನಿರ್ದೇಶವನ್ನು ನಾವು ತೆಗೆದುಕೊಂಡು ಅದು ಜೈ ಪುಣ್ಯಕೋಟಿಯನ್ನು ಜಾನಪದ ಶೈಲಿನಲ್ಲಿ ಮಾಡಿದ್ದೀವಿ. ನೃತ್ಯ ಭಾರತ್ ಮಾಡಿದ್ದೀವಿ, ಶ್ರೀರಾಮ ಚರಣಂ ಮಾಡಿದ್ದೀವಿ, ಪ್ರಕೃತಿ ಅಂತ ಪಂಚಭೂತಗಳನ್ನು ಆಧರಿಸಿ ಅದನ್ನು ನೃತ್ಯ ರೂಪಕವನ್ನು ಮಾಡಿದ್ದೀವಿ. ಅನೇಕ ನೃತ್ಯ ರೂಪಗಳು ನಾವು ಅಭಿಮಾನಿಗಳಿಗೆ ಕೊಡ್ತಾ, ಅಂದರೆ ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ನಾಡು ಬೆಳಿಬೇಕು, ನಮ್ಮ ಕಲೆ ಯಾವ ರೀತಿಯಿಂದ ಧಕ್ಕೆ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಪ್ರಯತ್ನ ಅಂತೂ ನನ್ನ ಪ್ರಯ ನಮ್ಮ ಪ್ರಯತ್ನ ಸಂಸ್ಥೆಯಿಂದ ಪ್ರಯತ್ನ ನಾವಾಗಲಿ, ನಮ್ಮ ಕಾರ್ಯದರ್ಶಿ ಶ್ರೀಮತಿ ಪರಿಮಳ ಸುಬೋಧ್ ಅವರಾಗಲಿ, ನಮ್ಮ ಕಲಾವಿದರಾಗಲಿ ತುಂಬ ನಾವು ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಈ ವರ್ಷ ಒಂದು ಹೊಸದು ಸಿರಿಗನ್ನಡಂ ಗೆಲ್ಗೆ ನನ್ನ ಬಹಳ ದಿನದ ಕನಸು. ನಾನು ಬೆಳಗಾಂ ಜಿಲ್ಲೆಯವಳು, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವಾಗಲೂ ಹೆಮ್ಮೆ ಪಡ್ತಾನೆ ನಮ್ಮ ಜಿಲ್ಲೆಯವಳು ಅಂತ. ನಮ್ಮದು ಮುಳುಗಡೆ ಪ್ರದೇಶ, ಹಳ್ಳಿ ಎಲ್ಲ ಹಿಡ್ಕಲ್ ಡ್ಯಾಮ್ ಪ್ರಾಜೆಕ್ಟಲ್ಲಿ ಹೋಯಿತು. ಬೆಳಗಾಮಿಂದ ನಾವು ಬೆಂಗಳೂರಿಗೆ ಬಂದು ಈ ಕಲಾವೃತ್ತಿಯನ್ನು ಪ್ರಾರಂಭಿಸಿ ಪ್ರಭಾತ್ ಕಲಾವಿದರ ಸಂಸ್ಥೆಯಲ್ಲಿ ನಿರಂತರವಾಗಿ ನಾನು ಮೂವತ್ತೈದು ವರ್ಷವನ್ನು ಕಲಾ ಸೇವೆಯನ್ನು ಮಾಡಿದ್ದೀನಿ. ಅವರ ಕುಟುಂಬದಲ್ಲಿ ಗೋಪಿನಾಥ ದಾಸರ ಒಂದು ದತ್ತು ಮಗಳಾಗಿ ಅವರನ್ನು ನಾನು ಅವರ ಸಂಸ್ಥೆಗೂ ಕೂಡ ನಾನು ಸೇವೆಯನ್ನು ಮಾಡಿದ್ದೀನಿ. ಅವರೂ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಈಗ ನಮ್ಮದೇ ಆದ ಒಂದು ಸಂಸ್ಥೆ, ಒಂದು ಹತ್ತು ವರ್ಷದಿಂದ ನಮ್ಮ ಸಂಸ್ಥೆ ಒಂದು ಪ್ರಾರಂಭ ಮಾಡಿದ್ದೀವಿ, ಶಿವಲೀಲಾ ಕಲ್ಚರಲ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಅಂತ. ಸಿರಿಗನ್ನಡಂ ಗೆಲ್ಗೆ ಇದು ನನ್ನ ಚಿಕ್ಕ ವಯಸ್ಸಿನಲ್ಲೂ ನನಗೆ ಮಾ ಕನ್ನಡದ ಬಗ್ಗೆ ನಂಗೆ ತುಂಬ ಅಭಿಮಾನ, ನನಗೆ ಮಾಡಬೇಕು ಅಂತ ಹತ್ತು ವರ್ಷದಿಂದ ನಮ್ಮ ಪ್ರಯತ್ನ. ಸಿ ವಿ ಶಿವಶಂಕರ್ ಗೊತ್ತಿರಬೇಕು ನಿಮಗೆ, ಸಿ ವಿ ಶಿವಶಂಕರ್ ಅವರು, ದಿವಂಗತ ಸಿ ವಿ ಶಿವಶಂಕರ್ ಅವ್ರ ಹತ್ರ ನಾನು ಇವಳು ಹೋಗಿ ಹೇಳಿದಾಗ ನಮ್ಗೆ ಅಪ್ಪಾಜಿ ನಮ್ಗೆ ಈ ಥರ, ನಮ್ಮ ತಂದೆಯ ಸ್ನೇಹಿತರವರು, ಈ ಥರ ನಾವು ಮಾಡಬೇಕು ಅಂತ ಇದ್ದೀವಿ ಕನ್ನಡದ ಬಗ್ಗೆ, ಇತಿಹಾಸದ ಬಗ್ಗೆ. ತುಂಬ ಖುಷಿಪಟ್ಟರು. ಅವ್ರಿಗೆ ಮೊದಲೇ ಕನ್ನಡದ ಅಭಿಮಾನಿ, ಬಿಡಲೇ ಇಲ್ಲ ನಮ್ಮಿಬ್ಬರನ್ನ. ಕೂಡಿಸ್ಬಿಟ್ಟು ಏನು ಬೇಕು ನಿಮಗೆ, ಇಲ್ಲ ಪೂರ್ತಿ ಸಾಹಿತ್ಯ ಬೇಕು ನಮಗೆ, ಎಷ್ಟೋ ನಾವು ತಿಳ್ಕೊಂಡಿದ್ದೀವಿ, ಎಷ್ಟೋ ನಾವು ಇನ್ನೂ ತಿಳ್ಕೊಬೇಕಾಗಿದೆ, ಅದನ್ನು ಜನಗಳಿಗೆ ಕೊಡಬೇಕು, ಮಕ್ಕಳಿಗೆ ಕೊಡಬೇಕು, ಅಭಿಮಾನಿಗಳಿಗೆ ಕೊಡಬೇಕು ಅಂತ ಹೇಳಿದಾಗ ಪಾಪ ಅವರು ಒಪ್ಕೊಂಡು ನಮಗೆ ಈ ಒಂದು ಸಿರಿಗನ್ನಡಂ ಗೆಲ್ಗೆ ಅನ್ನೋದು ಒಂದು ಸಾಹಿತ್ಯವನ್ನು ಬರೆದು ಕೊಟ್ಟರು. ಮಧ್ಯದಲ್ಲಿ ಸ್ವಲ್ಪ ನಮಗೆ ನಿಮ್ಗೆ ಗೊತ್ತೇ ಇರೋ ಹಾಗೆ ಕೋವಿಡ್ ಬಂತು, ಇದು ಎಲ್ಲ ಆಯಿತು. ಅವ್ರ ಪಾಪ ನಮ್ಮನ್ನೆಲ್ಲ ಅಗಲ್ಬಿಟ್ರು. ಆಮೇಲೆ ನಾವು ರುದ್ರಮೂರ್ತಿ ಶಾಸ್ತ್ರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ, ಈ ಸ ಥರ ಈ ಥರ ಮಾಡಿದ್ದಾರೆ ಸರ್ ಅಂತ ಹೇಳಿದಾಗ ಅವರು ಅದನ್ನು ಮುಂದುವರಿಸಿ ನಮಗೆ ಇದನ್ನು ಮಯೂರವರ್ಮನಿಂದ ಹಿಡಿದು ಅಪ್ ಟು ಮೈಸೂರುವರೆಗೂ ಇತಿಹಾಸ, ಅದು ಪುಲಿಕೇಶಿ, ಇಮ್ಮಡಿ ಪುಲಿಕೇಶಿ, ಹರ್ಷವರ್ಧನ, ಭರತ ಬಾಹುಬಲಿ, ಕದಂಬರ ಮಯೂರವರ್ಮ, ಕೃಷ್ಣದೇವರಾಯ, ನೃಪತುಂಗ, ಕಿತ್ತೂರು ಚೆನ್ನಮ್ಮ, ಕೆಂಪೇಗೌಡರು ಏನು ಕೊಟ್ಟರು ನಮ್ಮ ಬೆಂಗಳೂರಿಗೆ, ಏನು ಕೊಟ್ಟರು ಕೊಡುಗೆಯನ್ನು, ಮೈಸೂರು ನಾಲ್ವಡಿ ಕೃಷ್ಣರಾಜ ಅವರು ಏನು ಕೊಟ್ಟಿದ್ದಾರೆ, ನಮ್ಮ ಕೃಷ್ಣರಾಜ ಸಾಗರ ಆಗಿರ್ಬೋದು, ವಿಶ್ವವಿದ್ಯ ಯಾವ ಥರ ಅವರು ಕಷ್ಟಪಟ್ಟು, ನಾವು ಅನ್ಕೋತೀವಿ ಮಹಾರಾಜರು ಸುಖ ಜೀವ ಸುಖವಾಗಿದ್ದಾರೆ ಅಂತ, ಖಂಡಿತವಾಗಿ ಮಹಾರಾಣಿಯವರು ಎಲ್ಲ ಪ್ರಜೆಗಳನ್ನ ಮಕ್ಕಳಂತೆ ನೋಡಿಕೊಂಡು ತಮ್ಮ ಒಡವೆಗಳನ್ನೆಲ್ಲ ಕೊಟ್ಟು ನಿಜವಾಗ್ಲೂ ನಮಗೆ, ನಮ್ಮ ಎಲ್ಲರಿಗೂ ನಮಗೆ ಬಹಳ ಉಪಕಾರ ಮಾಡಿದ್ದಾರೆ. ಅಂಥವರೇ ನಮಗೆ ಒಂದು ಒಂದು ದಾರಿ ಅಂತ, ಅಂಥವರೇ ಆ ಥರ ಮಾಡಬೇಕಾದ್ರೆ ನಾವೇನು ಏ ನಾವು ಕೂಡ ಆ ಥರ ಅವರ ಒಂದು ಮಾರ್ಗದರ್ಶನ ಅವ್ರಿಗೆ ನಮಗೆ ಹೋಲಿಕೆ ಸರಿಯಲ್ಲ, ಆದರೂ ಕೂಡ ಅವರ ಒಂದು ಆಶೀರ್ವಾದದಿಂದ ಒಂದು ನಾವು ಇದೊಂದು ವೃತ್ತಿ ರೂಪ ನೃತ್ಯ ರೂಪಕವನ್ನು ನಾವು ಮಾಡಿದ್ದೀವಿ. ಇದು ಪೂರ್ತಿ ಸಂಗೀತ ನಿರ್ದೇಶನ ಬಂದು ನಮ್ಮ ಅರುಣ್ ಅಂತ, ಅವರು ಡ್ರಮಿಸ್ಟ್ ಬಾಬು ಅವರ ಮಗ.
ಡ್ರಮ್ಮಿಸ್ಟ್ ಅರುಣ್ ಕುಮಾರ್ ಅಂತ.
ಆಮೇಲೆ ಹಿನ್ನೆಲೆ ಗಾಯನ ಬಂದು ಹೇಮಂತ್ ಆಡಿದ್ದಾರೆ. ಆಮೇಲೆ ಸರಿಗಮಪದ್ದು ನಮ್ಮ ಲಕ್ಷ್ಮೀ ನಾಗರಾಜ್ ಹೇಳಿದ್ದಾರೆ. ವಾದ್ಯಗೋಷ್ಠಿ ಎಲ್ಲ ನಮ್ಮ ಎಸ್ ಪಿ ಬಾಲಸುಬ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರೆಲ್ಲ ಶಿಷ್ಯರೆಲ್ಲ ಅವ್ರ ಸಂಗೀತ ಎಲ್ಲ ಕೊಟ್ಟು ಎಲ್ಲರೂ ನಂಗೆ ಸಹಕಾರ ಕೊಟ್ಟಿದ್ದಾರೆ.
ಜೀ ಕನ್ನಡ ಅದು.
ಆಮೇಲೆ ನಾಗೇಂದ್ರ ಪ್ರಸಾದ್ ಎರಡು ಹಾಡುಗಳನ್ನ ಕೊಟ್ಟಿದ್ದಾರೆ, ನೃತ್ಯಕ್ಕೆ ಹಾಡು ಕೊಟ್ಟಿದ್ದಾರೆ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಕಲಾವಿದರು ಸಹಕಾರ ಕೊಟ್ಟಿದ್ದಾರೆ. ಇವಾಗ ಸಹಕಾರ ಕೊಡೋದು ನನಗೆ ಪತ್ರಿಕಾ ಮಾಧ್ಯಮ. ನೀವು ನೀವು ನಿಂತ್ಕೊಂಡ್ಬಿಟ್ರೆ ಖಂಡಿತ ಈ ಸಂಸ್ಥೆ ನಮಗೆ ಖಂಡಿತ ನಿಂತ್ಕೊಳ್ಳುತ್ತೆ, ಕಲಾವಿದರಿಗೆ ಸಹಾಯ ಆಗುತ್ತೆ. ಈ ನಾವು ಮಾಡಿರೋ ಒಂದು ನೃತ್ಯ ಎಲ್ಲ ಕಡೆಗೂ ಹೋಗಬೇಕು ಅನ್ನೋ ಮೊನ್ನೆ ನಮಗೆ ಗೋರು ಚನ್ನಬಸಪ್ಪ ಅಪ್ಪಾಜಿ ಅವರು ಮೂರು ಹದಿನೈದು ದಿವಸದ ಹಿಂದೆ ನಾವು ಇದನ್ನು ಇನಾಗ್ರೇಷನ್ ಮಾಡಿದ್ವಿ. ತ್ರೀ ಅವರ್ಸ್ ಕೂತಿದ್ದಾರೆ. ಇದು ಎಲ್ಲ ರಾ ಇಡೀ ನಮ್ಮ ಕರ್ನಾಟಕದ ಎಲ್ಲ ರಾಜ್ಯಗಳಿಗೂ ಹೋಗಬೇಕು, ಹಳ್ಳಿ ಮಕ್ಕಳು ಹಿಡ್ಕೊಂಡು ಎಲ್ಲರೂ ನೋಡ್ಬೇಕು ಇದನ್ನು. ಇದಕ್ಕೆ ವ್ಯವಸ್ಥೆ ಮಾಡಬೇಕು. ವ್ಯವಸ್ಥೆ ಮಾಡಬೇಕಾದ್ರೆ ನಮಗೆ ಸರ್ಕಾರ ಮಾಡಬೇಕು. ಅಂದರೆ ಸಹಾಯ ಅಂದರೆ ನಾವು ಅದು ಕೊಡಿ ಇದು ಕೊಡಿ, ನಮಗೆ ವೇದಿಕೆಯನ್ನು ಕಲ್ಪಿಸಿ ಕೊಡಿ. ನಮಗೆ ವೇದಿಕೆಯನ್ನು ನಮಗೆ ಕಲ್ಪಿಸಿ ಕೊಟ್ಟಾಗ ಅದೊಂದು ಎಲ್ಲರಿಗೂ ಪ್ರದರ್ಶನ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಎಲ್ಲರೂ ಸತ್ತು ಸಂಸ್ಕೃತಿ
ನಮ್ಮ ಕಲೆ ಮತ್ತೆ ಸಂಸ್ಕೃತಿ, ನಮ್ಮ ನಾಡಿನ ಕಲೆ ಸಂಸ್ಕೃತಿ ಶ್ರೀಮಂತ. ಪರಿಮಳ ಅಂತ ಎಲ್ಲರಿಗೂ ನಮಸ್ಕಾರ. ಶಿವಲೀಲಾ ಕಲ್ಚರಲ್ ಮತ್ತು ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿಯಾಗಿದ್ದೀನಿ. ಕಳೆದ ಹತ್ತು ವರ್ಷ ಆಯಿತು ನಮ್ಮ ಸಂಸ್ಥೆ ಸ್ಥಾಪನೆಯಾಗಿ. ನೋ ಹಲವಾರು ಮೇಡಮ್ ಹೇಳ್ದಂಗೆ ಹಲವಾರು ನೃತ್ಯ ರೂಪಕಗಳನ್ನ ನಾವು ಪ್ರದರ್ಶನ ಮಾಡಿಕೊಂಡು ದೇಶ ವಿದೇಶಗಳಲ್ಲೂ ಕೂಡ ನಾವು ಅದನ್ನು ಪ್ರದರ್ಶನ ಮಾಡಿದ್ದೀವಿ. ನಮ್ಮ ಮೋಟಿವ್ ಇಷ್ಟೇ, ನಮ್ಮ ಕಲೆ ಮತ್ತು ನಮ್ಮ ಸಂಸ್ಕೃತಿ ಬೆಳಿಬೇಕು. ಯಾಕಂದರೆ ಎಲ್ಲರಿಗೂ ಗೊತ್ತು ಇವಾಗ, ಅಂದರೆ ನಾವು ನಾವೇನೋ ನಾವು ದೊಡ್ಡದಾಗಿ ಮಾಡ್ತಿದ್ದೀವಿ ಅಂತಲ್ಲ, ಬಟ್ ಇದರಿಂದ ಸಾಕಷ್ಟು ಕಲಿಯೋದಿದೆ. ಇದೊಂದು ನಮಗೆ ಒಂದು ದಾರಿ ದೀಪವಾಗಿ ಒಂದು ಸಿ ಸಿರಿಗನ್ನಡಂ ಗೆಲ್ಗೆ ಅಂದ್ಬಿಟ್ಟು ಒಂದು ನೃತ್ಯ ರೂಪಕವನ್ನ ಮಾಡಿದ್ದೀವಿ. ಇಲ್ಲಿ ನಮ್ಮ ಕರ್ನಾಟಕದ ಗತ ವೈಭವವನ್ನ ನಾವು ಒಂದು ತುಣುಕು, ಅಂದ್ರೆ ತೀರಾ ಎಲ್ಲಾನು ನಾವು ತೋರ್ಸ್ಲಿಕ್ಕೆ ಆಗೋದಿಲ್ಲ ನೃತ್ಯ ರೂಪಕ ಅಂದ್ರೆ. ಹಾಗಾಗಿ ಒಂದೊಂದು ತುಣುಕನ್ನ ತಗೊಂಡು ಅದಕ್ಕೆ ನೃತ್ಯ ಹಾಗೇನೆ ಸಂಯೋಜನೆಗಳನ್ನ ಮಾಡಿ ನಾಟಕ ನೃತ್ಯ ಎರಡನ್ನೂ ಕೂಡ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಿ ಮಾಡಿರುವಂತಹ ಒಂದು ನೃತ್ಯ ರೂಪಕ. ನಾವ್ ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ರು ನಿಮ್ಮ ಕಾರ್ಯ ಇದು ಎಲ್ಲರಿಗೂ ಇರುತ್ತೆ, ಎಲ್ಲರೂ ಬ್ಯುಸಿ ಇರ್ತಾರೆ, ಬಟ್ ಸ್ವಲ್ಪ ಟೈಮ್ ಮಾಡಿಕೊಂಡು ಯಾವಾಗಾದ್ರೂ ನಾವು ಈ ಥರ ಪ್ರದರ್ಶನಗಳನ್ನ ಮಾಡ್ತಾ ಇದ್ದಾಗ ಈ ಕಾರ್ಯಕ್ರಮವನ್ನ ತಮ್ಮ ಮಕ್ಕಳು ಜೊತೆ ಬಂದು ಈ ಕಾರ್ಯಕ್ರಮವನ್ನ ನೋಡಬೇಕು, ಯಶಸ್ವಿಗೊಳಿಸ್ಬೇಕು, ಹಾಗೆಯೇ ಸಾಕಷ್ಟು ನಮ್ಮ ನಾಡಿನ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಅನುಭವ ಮಂಟಪ ಅಂತೇಳಿ ಅನುಭವ.
Thank you.